ಸಿಲಿಂಡರ್ ಸ್ಫೋಟ ಪ್ರಕರಣ ಮೃತಪಟ್ಟ ಅಯ್ಯಪ್ಪ ಮಾಲಾಧಾರಿಗಳ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಸಂತೋಷ್ ಲಾಡ್ ಘೋಷಣೆ. ಉಣಕಲ್ನ ಅಚ್ಚವನ ಕಾಲೋನಿಯಲ್ಲಿ ಸಿಲಿಂಡರ್ ಸ್ಫೋಟ ಪ್ರಕರಣದಲ್ಲಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟ ಅಯ್ಯಪ್ಪ ಮಾಲಾಧಾರಿಗಳ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಕೊಡುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಘೋಷಣೆ ಮಾಡಿದರು. ಕಿಮ್ಸ್ ಆಸ್ಪತ್ರೆಯ ಶವಾಗಾರಕ್ಕೆ ಭೇಟಿ ನೀಡಿದ ಬಳಿಕ ಮಾತನಾಡಿದ ಅವರು, ಸಿಲಿಂಡರ್ ಸ್ಫೋಟದಲ್ಲಿ ನಿಜಲಿಂಗಪ್ಪ, ಸಂಜಯ್ ಎಂಬುವರು ಚಿಕಿತ್ಸೆ ಫಲಿಸದೆ ನಿಧನ ಹೊಂದಿದ್ದಾರೆ. ಈಗ ಏನು ಮಾಡಬೇಕು ಅಂತ ತೋಚುತ್ತಿಲ್ಲ. ಸರ್ಕಾರ, ಜಿಲ್ಲಾಡಳಿತ ಕಿಮ್ಸ್ ಅವರನ್ನ ಬದುಕಿಸಲು ಪ್ರಯತ್ನ ಮಾಡಿದ್ವಿ. ನಾಲ್ವರು ತಜ್ಞ ವೈದ್ಯರನ್ನ ಕರೆಸಿ ಬದುಕಿಸಲು ಸಕಲ ಪ್ರಯತ್ನ ಮಾಡಲಾಗಿತ್ತು. ಆದರೆ ಇದನ್ನ ಮೀರಿ ಸುಟ್ಟ ಪ್ರಮಾಣ ಹೆಚ್ಚಾಗಿದ್ದರಿಂದ ಉಳಿಸಿಕೊಳ್ಳಲಾಗಲಿಲ್ಲ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವ ಜೊತೆಗೆ ನಷ್ಟ ಎದುರಿಸುವ ಶಕ್ತಿ ಆ ಕುಟುಂಬಕ್ಕೆ ನೀಡಲಿ ಎಂದರು. ಇನ್ನು ಮುಖ್ಯಮಂತ್ರಿಗಳು ಸಹ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಮೃತ ಕುಟುಂಬಕ್ಕೆ ಮುಖ್ಯಮಂತ್ರಿ ನಿರ್ದೇಶನದ ಮೇರೆಗೆ ಸರ್ಕಾರದಿಂದ ಐದು ಲಕ್ಷ ಪರಿಹಾರ ಘೋಷಣೆ ಮಾಡಲಾಗಿದೆ. ಇದನ್ನ ವಿಶೇಷ ಪ್ರಕರಣ ಎಂದು ಪರಿಗಣಿಸಲಾಗಿದೆ. ಇನ್ನುಳಿದವರಿಗೆ ಚಿಕಿತ್ಸೆ ಮುಂದುವರೆದಿದೆ. ಓರ್ವ ಬಾಲಕನ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ. ಉಳಿದವರ ಕುಟುಂಬದ ಜೊತೆ ಸಮಾಲೋಚನೆ ಮಾಡಿ ಇನ್ನೂ ಹೆಚ್ಚಿನ ಚಿಕಿತ್ಸೆ ನೀಡುತ್ತಿದೆ ಎಂದರು. Santosh Medar, N K S T V four news, Hubballi.
ನಿನ್ನೆ ಆಗಿರತಕ್ಕಂಥ ಈ ದುರಂತದಲ್ಲಿ ಇವತ್ತು ನಿಜಲಿಂಗಪ್ಪ ಅವರು ಸುಮಾರು ಐವತ್ತೆಂಟು ಐವತ್ತೊಂಬತ್ತು ವಯಸ್ಸಿನ ನಿಜಲಿಂಗಪ್ಪನವರು, ಸಂಜೆ ಯುವಕ, ಸುಮಾರು ಹದಿನಾರರಿಂದ ಹದಿನೇಳು ವರ್ಷ ಇರ್ತಕ್ಕಂಥ ಯುವಕ, ಇಬ್ಬರು ನಿಧನ ಹೊಂದಿದ್ದಾರೆ. ಇವತ್ತು ಏನ್ ಮಾತನಾಡ್ಬೇಕಂತ ಸೂಸ್ತಾ ಇಲ್ಲ, ಬಟ್ ಬಹಳ ಅನ್ಫಾರ್ಚುನೇಟು. ನಮ್ಮ ಸರ್ಕಾರ, ನಾವು, ನಮ್ಮ ಜಿಲ್ಲಾಡಳಿತ ಹಾಗೂ ಕಿಮ್ಸ್ ಸಂಸ್ಥೆ ಎಲ್ಲರೂ ಒಂದು ಪ್ರಯತ್ನನೂ ಮಾಡಿದ್ವಿ. ಸುಮಾರು ಬೇರೆ ಬೇರೆ ಕಡೆಯಿಂದ ಎಕ್ಸ್ಪರ್ಟ್ನ ಕೂಡ ಕರೆಸಿ, ಸುಮಾರು ನಾಲ್ಕು ಬೇರೆ ಬೇರೆ ಎಕ್ಸ್ಪರ್ಟ್ಸ್ನ ಕರೆಸಿ, ಪ್ಲಾಸ್ಟಿಕ್ ಸರ್ಜನ್ಸ್ನ ಕರೆಸ್ಬಿಟ್ಟು ಇನ್ನು ಇದಕ್ಕಿಂತ ಏನೇನು ಬೆಟರ್ ಚಿಕಿತ್ಸೆ ಮಾಡ್ಬೋದು ಅಂತ ಹೇಳಿ ಒಂದು ವಿಚಾರನೂ ಮಾಡಿದ್ವಿ. ಅದಾದ್ರೆ ಇದು ಮಿತಿ ಮೀರಿ ಹೋಗಿರ್ತಕ್ಕಂಥದ್ದು. ಯಾಕಂದ್ರೆ burn around about sixty percent, seventy percent, eighty percent ವರೆಗೆ, ನೈಂಟಿ ಪರ್ಸೆಂಟ್ ವರೆಗೆ ಬರ್ನ್ ಆಗಿರೋ ಸಂದರ್ಭದಲ್ಲಿ ನಮಗೆ ಅವ್ರು ಉಳಿಸ್ಲಕ್ ಆಗ್ಲಿಲ್ಲ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಜೊತೆಗೆ ಆ ದೇವರು ಅವರಿಗೆ ಈ ನಷ್ಟವನ್ನು ಎದುರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮನ್ಮಾನ್ ಸನ್ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾಗಿ ಅವರು ಕೂಡ ಸಾಂತ್ವನ ತಿಳಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ನಮ್ಮ ಸರ್ಕಾರ ವತಿಯಿಂದ ಸುಮಾರು ಏನು ಮೃತಪಟ್ಟಿದ್ದಾರೆ ಅವರಿಗೆ ಐದು ಲಕ್ಷ ರೂಪಾಯಿ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಯವರ ನಿರ್ದೇಶನದ ಮೇರೆಗೆ ನಾವು ಘೋಷಣೆಯನ್ನು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ವಿಶೇಷ ಪ್ರಕರಣ ಅಂತ ಏನಾದ್ರು ಪರಿಗಣಿಸಿ
ವಿಶೇಷ ಪ್ರಕರಣ ಅಂತ ಪರಿಗಣಿಸಿ
ಈಗ ಉಳಿದ ಗಾಯಾಳುಗಳ ಬಗ್ಗೆ ಏನು, ಅವರಿಗೆ ಚಿಕಿತ್ಸೆ ಬಗ್ಗೆ ಏನು?
ನಡೀತಾ ಇದೆ. ಇನ್ನೆಲ್ಲ ಇನ್ನು ಉಳಿದಿರ್ತಕ್ಕಂಥವ್ರಿಗೆ ಕೂಡ ಕ್ರಿಟಿಕಲ್ ಇದೆ, ಸಿಚುವೇಶನ್ ಬಹಳ ಕ್ರಿಟಿಕಲ್ ಇದೆ. ಒಂದೇ ಒಂದು ಮಗುನ, ವಿನಾಯಕನ ನಾವು ಬರ್ನ್ ವಾರ್ಡಿಗೆ ಹಾಕಿದ್ವಿ, ಅವ್ನು ಸ್ವಲ್ಪ ಸ್ಟೇಬಲ್ ಇದ್ದಾನೆ.
ಮಗು.
Is recovering also. ಇನ್ನು ಉಳಿದವರು ಕ್ರಿಟಿಕಲ್ ಇದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಅವ್ರಿಗೇನು ಬೇರೆ ಕಡೆ ತಜ್ಞರನ್ನು ಕರೆಸಿ ಚಿಕಿತ್ಸೆ ಏನು ಕೊಡಿಸಿ?
ಆಗಿದೆ, ನಾಲ್ಕು ಜನನ ತಜ್ಞರನ್ನ ಕರೆಸಿದ್ದೀವಿ. So they are happy. ಎಲ್ಲ ಎಕ್ಸ್ಪರ್ಟ್ನವ್ರು ಏನು ಬಂದಾಗ ನಾವೆಲ್ಲ, ನಾನು ವೈಯಕ್ತಿಕವಾಗಿ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ನಾವೇನು ಚಿಕಿತ್ಸೆ ನಮ್ಮ ಕಿಮ್ಸ್ ಸಂಸ್ಥೆಯವರು ಆಗಿರಲಿ, ನಮ್ಮ ಎಲ್ಲ ಡಾಕ್ಟ್ರುಗಳು ಇಲ್ಲಿ ಏನು ಕೊಡ್ತಾ ಇದ್ದಾರೆ ಅದು ಪರ್ಫೆಕ್ಟ್ ಆಗಿದೆ, ಕರೆಕ್ಟ್ ಇದೆ ಅಂತ ಹೇಳಿ ಅವರು ನಮಗೆ ಸಜೆಷನ್ ಕೂಡ ಕೊಟ್ಟಿದ್ದಾರೆ. ಅವ್ರಿಗೆ ಅವ್ರ ಪೇ ಪೇರೆಂಟ್ಸ್ಗಳಿಗೆ, ಫ್ಯಾಮಿಲಿ ಪೀಪಲ್ ಜೊತೆಗೆ ಇವತ್ತು ಸಮಾಲೋಚನೆ ಮಾಡಿ ನಮ್ಮ ಕೈಲಿ ಇನ್ನೂ ಏನಾಗುತ್ತೆ ಅಷ್ಟು ಒಂದು ಚಿಕಿತ್ಸೆನ ಮಾಡ್ತಾ ಇದ್ದೀವಿ.
ಸರ್, ಈಗ ಸನ್ನದಿಗಳಲ್ಲಿ ಸಾಕಷ್ಟು ಮಾಲಾಧಾರರು ಪೂಜೆ ಮಾಡ್ತಾರೆ, ಭಾಳ ಕಂಜೆಸ್ಟೆಡ್ ಪ್ಲೇಸ್ ಇರ್ತದೆ. ಇನ್ನುಳಿದಂತೆ ಈ ರೀತಿ ಅವಘಡ ಆಗದೆ ಪ್ರಿಕಾಷನರಿಗೆ ಏನು ಸಲಹೆ ಕೊಡ್ತೀರಿ?
ಅವ್ರವ್ರ ವೈಯಕ್ತಿಕ ಈಗ ಯಾರೆಲ್ಲ ಮಾಡ್ತಾರೆ ಅಂತ ಸಂಪೂರ್ಣ ಮಾಹಿತಿ ನಮಗಿರೋದಿಲ್ಲ. ಇಂಥ ಒಂದು ಘಟನೆ ಆಗ್ಬಾರ್ದು. ಈ ಘಟನೆ ಮುಖಾಂತರ ಸ್ವಲ್ಪ ಜನನು ಸಾರ್ವಜನಿಕವಾಗಿ ಅವರು ಎಚ್ಚರಿಕೆ ವಹಿಸ್ಕೋಬೇಕು. ಆಮೇಲೆ ನಮ್ಮ ಕೈಲೆ ಏನಾಗುತ್ತೆ, ಎಲ್ಲೆಲ್ಲಿ ನಾವು ಅವೇರ್ನೆಸ್ ಕೊಡ್ಬೋದು, ಅವೇರ್ನೆಸ್ ಬಿಟ್ಟರೆ ನಮ್ಮ ಕೈಲಿ ಏನು ಕೊಡೋಕ್ಕಾಗಲ್ಲ.
Thank you sir.